ನಮಸ್ತೆ ವೀಕ್ಷಕರೇ, IG tech kannada ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತೀನಪ್ಪ ಅಂದರೆ, ಬೆಳೆ ಹಾನಿ ಪರಿಹಾರ ಅಂತಿಮ ಪಟ್ಟಿ ಹೇಗೆ ನೋಡ್ಕೊಳ್ಬೋದು ಅಂದರೆ, ಡಿಸ್ಟಿಕ್ ಅಂದರೆ ಜಿಲ್ಲಾವಾರು, ತಾಲೂಕುವಾರು, ಹುಬ್ಬಳ್ಳಿವಾರು ಹೇಗೆ ಚೆಕ್ ಮಾಡ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವೆಬ್ಸೈಟ್ ಲಿಂಕು ಬೇಕಿದ್ದರೆ ನನ್ನ ವಿಡಿಯೋ ಕಾಲ್ ಡಿಸ್ಕ್ರಿಪ್ಷನ್ ಹಾಕಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಫಸ್ಟಿಗೆ ಸೆಲೆಕ್ಟ್ ಇಯರ್ ಅಂತಿದೆಯಲ್ಲ, ಸೆಲೆಕ್ಟ್ ಇಯರ್ ಮೇಲೆ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ಖಾರಿಫ್ ಅಂತ ಇರುತ್ತೆ, ಇಲ್ಲಿ ಫ್ಲಡು, ಆಮೇಲೆ ಒಂದು ಜಿಲ್ಲಾ ತೊಗೋಬೇಕು ಸ್ನೇಹಿತರೆ. ತೊಗೊಂಡು ಇಷ್ಟು ಸೆಲೆಕ್ಟ್ ಆಗಿ ತೊಗೊಂಡಾದ್ಮೇಲೆ ಇಲ್ಲಿ ಗೆಟ್ ರಿಪೋರ್ಟ್ ಅಂತ ಇದೆಯಲ್ಲ, ಗೆಟ್ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೆಟ್ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಪೇಜ್ ಓಪನ್ ಆಗುತ್ತೆ ಕೆಳಗಡೆ ಅಂದ್ಕೊಳ್ಳಿ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಫಸ್ಟು ಇಯರು ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು, ಆಮೇಲೆ ಸೀಸನ್ ಖಾರಿಫು, ಕ್ಲೈಮೇಟಿ, ಫ್ಲೋಡು, ಡಿಸ್ಟಿಕ್ಕು, ಆಮೇಲೆ ಎಷ್ಟು ಅಪ್ರೂವಲ್ ಆಗಿದೆ ಅನ್ನೋದು ಕೂಡ ಅದು ಕೂಡ ಇಲ್ಲಿ ಬಂದಿದೆ ನೋಡಿ ಸ್ನೇಹಿತರೆ. ಇಲ್ಲಿ ಇಲ್ಲಿ V A verified and approval ಅಂತ ಬಂದಿದೆ. ಎಷ್ಟು ಅಂದರೆ ಈ ಆಳಂದ, ಈ ಇಲ್ಲಿ ಇಲ್ಲಿ ನೋಡಿ, ಸಪೋಸ್ ಇವಾಗ ಆಳಂದ್ ಅಂತ ಇದೆಯಲ್ಲ, ಆಳಂದಲ್ಲಿ ಎಷ್ಟಾಗಿದೆ? ಎಪ್ಪತ್ತು ಸಾವಿರದ ಐದುನೂರ ಇಪ್ಪತ್ತ್ನಾಲ್ಕು ವಿ ವಿ ಎ ಕಡೆಯಿಂದ ಅಪ್ರೂವಲ್ ಕೂಡ ಆಗಿದೆ. ಆಮೇಲೆ ಇಲ್ಲಿ ನೆಕ್ಸ್ಟ್ ಇಲ್ಲಿ ನೋಡಿ ಸ್ನೇಹಿತರೆ, ನೆಕ್ಸ್ಟು ಇಲ್ಲಿ ತಹಸೀಲ್ದಾರ್ ಕಡೆಯಿಂದ ಏನು ನೇಮ್ ಮಿಸ್ಮ್ಯಾಚ್ ಆಗಿದೆಯಲ್ಲ, ಅದು ಕೂಡ ಬಂದಿದೆ ಇಲ್ಲಿ. ಇಲ್ಲಿ ನೋಡಿ ಸ್ನೇಹಿತರೆ, ಕಾಣುತ್ತೆ ನೇಮ್ ಮಿಸ್ಮ್ಯಾಚ್ ಅಂತ ಪೆಂಡಿಂಗ್ ಕೂಡ ಇಟ್ಟಿದ್ದಾರೆ. ಅಂದರೆ ನೇಮ್ ಏನೋ ತಪ್ಪಾಗಿದ್ರು ಕೂಡ ಅದು ಪೆಂಡಿಂಗ್ ಕೂಡ ಅಷ್ಟೇ ಇದೆ. ಆಮೇಲೆ ಎಷ್ಟು ಇಲ್ಲಿ ನೇಮ್ ಮಿಸ್ಮ್ಯಾಚ್ ಆಗಿ ಆಮೇಲೆ fake I D, fake documents ಹಚ್ಚಿ ಹಾಕಿದರೆ ಅದು ಕೂಡ ಇಲ್ಲಿ ಕ್ಯಾನ್ಸಲ್ ಆಗಿದ್ದು, ಅಂದರೆ ಇಲ್ಲಿ ರಿಜೆಕ್ಟ್ ಕೂಡ ಮಾಗಿ ಆಗಿರೋ ಲಿಸ್ಟ್ ಕೂಡ ಇದೆ ನೋಡಿ ಸ್ನೇಹಿತರಲ್ಲಿ. ಇವೆಲ್ಲ ರಿಜೆಕ್ಟ್ ಆಗಿದ್ದಿರೋದು ಇವೆಲ್ಲ. ಆಮೇಲೆ ಇಲ್ಲಿ ಮುಂದೆ ನೋಡಿ ಸ್ನೇಹಿತರೆ, ಇಲ್ಲಿ ರೈನ್ ಫೀಡ್ ಅಂದರೆ ಮಳೆ ಆಶ್ರಿತ ಆಗಿರುವಂಥ ನಲವತ್ತೈದು ಸಾವಿರದ ಮುನ್ನೂರ ಐವತ್ನಾಲ್ಕು ಅಂದರೆ ಹೆಕ್ಟರ್ಗಳು, ಇದು ಹೆಕ್ಟರ್ ಲೆಕ್ಕ ಬಂದಿರುತ್ತೆ ಸ್ನೇಹಿತರೆ ಇದು. ಆಮೇಲೆ ಇರಿಗೇಟೆಡ್ ಅಂದರೆ ನೀರಾವರಿ ಅಂತ ಬರುತ್ತೆ. ಟೋಟಲು ನಲವತ್ತೇಳು ಸಾವಿರದ ಆರುನೂರ ಹನ್ನೊಂದು ಹೆಕ್ಟರ್ ಕೂಡ ಇಲ್ಲಿ ಅಪ್ರೂವಲ್ ಆಗಿದೆ ಸ್ನೇಹಿತರೆ. ಇಲ್ಲಿ ನಿಮ್ಮ ನಿಮ್ಮ ತಾಲೂಕು ವೈಸ್ ಎಷ್ಟಾಗಿದೆ. ಸಪೋಸ್ ಇವಾಗ ನಾನು ಇವಾಗ ಜೇವರ್ಗಿ ಅಂತ ತೊಗೋತೀನಿ ಇಲ್ಲಿ ಕೆಳಗಡೆ. ಅಂದರೆ ಇಲ್ಲಿ ನೋಡಿ, verified and approve by V ಅಂತಿದೆಲ್ಲ, ಅದ್ರ ಕೆಳಗಡೆ ಜೇವರ್ಗಿ ಅಂತ ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ನಲ್ವತ್ತು ಸಾವಿರದ ಎಪ್ಪತ್ತೆಂಟು ಇದೆಯಲ್ಲ, ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಪೇಜ್ ಓಪನ್ ಆಗುತ್ತೆ. ಅಂದರೆ ತಾಲೂಕು ವೈಸು ಓಪನ್ ಆಗುತ್ತೆ ಪೇಜು. ಸ್ವಲ್ಪ ಸ್ಲೋ ಇದೆ ಸರ್ವರು, ಓಪನ್ ಆಗುತ್ತೆ, ವೇಟ್ ಮಾಡಿ ಸ್ನೇಹಿತರೆ ಅದು. ಆಮೇಲೆ ನಿಮ್ಮ request I D ಅನ್ನು ಅಂದರೆ ನಿಮ್ದು ಏನಾದರೂ ಜಿ ಪಿ ಎಸ್ ಆಗಿದೆಯಲ್ಲ, ಜಿ ಪಿ ಎಸ್ ಆದಮೇಲೆ ನಿಮ್ಮದು ಪೆಂಡಿಂಗ್ ಇದೆಯಾ ಅಥವಾ ಅಪ್ರೂವಲ್ ಆಗಿದೆಯಲ್ಲ ಅಂತ ನಿಮ್ಮ request I D ಹೇಗೆ ಚೆಕ್ ಮಾಡ್ಕೋದು ಅನ್ನೋದನ್ನು ಅದು ಕೂಡ ನೆಕ್ಸ್ಟು ಈ ಇದೇ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತೇನೆ.
ಸ್ನೇಹಿತರೆ, ಅದು ಜೇವರ್ಗಿ ಓಪನ್ ಆಗಲಿಲ್ಲ. ಇವಾಗ ಬಿಜಾಪುರ ಡಿಸ್ಟಿಕ್ ಅಂತ ಓಪನ್ ಮಾಡ್ಕೊಂಡಿನಿ. ಇವಾಗ ಓಪನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ರೈತರದ ಹೆಸರು ಕೂಡ ಬರ್ತಾ ಇದೆ, ಅಂದರೆ ಅಂದರೆ ಬೆನಿಫಿಯರ್ ನೇಮ್ ಕೂಡ ಬರ್ತಾ ಇದೆ ಅಲ್ಲಿ. ಆಮೇಲೆ ಇಲ್ಲಿ request I D I D ಅಂತ ಇದೆ. ಎಮ್ ಆಮೇಲೆ ಇಲ್ಲಿ ಡೀಟೇಲ್ಸ್ ಬೈ ಎಂಟರ್ ಏನು ಹಾಕಿರಲ್ಲ ಎಂಟರ್ ಅವ್ರದ್ದು ಅರ್ಜಿ ಸಂಖ್ಯೆಯೂ ಕೂಡ ಬರ್ತಾ ಇದೆ ಅಲ್ಲಿ. ಈ request I D ನಿಮ್ಮದು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನೋದನ್ನು ಅದು ಕೂಡ ತಿಳಿಸ್ಕೊಡ್ತೇನೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಬನ್ನಿ. ಇಲ್ಲಿ ನೋಡಿ ಸ್ನೇಹಿತರೆ, ನಿಮ್ಮ ಅಂದರೆ ನಿಮ್ಮ ಸ್ವಂತ ಸರ್ವೆ ನಂಬರ್ ಹಾಕಿ ನಿಮ್ಮದು ಏನು ಪೆಂಡಿಂಗ್ ಎಲ್ಲಿ ಪೆಂಡಿಂಗ್ ಇದೆ, ಅಪ್ರೂವಲ್ ಆಗಿದೆಯಾ ಅಥವಾ ಆಗಿಲ್ವಾ ಅಂತ ನಿಮ್ಮ request I ಡಿಯನ್ನು ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಫಸ್ಟಿಗೆ ಇಲ್ಲಿ ಇಲ್ಲಿ ಫ್ಲಡ್ ಅಂತ ತಗೊಳ್ಳಿ. ಅಂದರೆ ಈ ಲಿಂಕ್ ಬೇಕಿದ್ದರೆ ನನ್ನ ವಿಡಿಯೋ ಕೆಳಗಡೆ ಹಾಕಿರ್ತೀನಿ. ಇದು ಈಗ ಲಿಂಕ್ ಕೂಡ ಅದು ಬೆಳೆನೇ ಅಂತ ಹಾಕಿರ್ತೀನಿ. ಇದು request I D how to check ಅಂತ ಹಾಕಿರ್ತೀನಿ. ಇಲ್ಲಿ ಕೆಳಗಡೆ ಇಪ್ಪತ್ತೈದು ಇಪ್ಪತ್ತಾರು ತೊಗೋಬೇಕು. ಆಮೇಲೆ ಡಿಸ್ಟಿಕ್ಕು ಯಾವ್ದಾರು ಒಂದು ಡಿಸ್ಟಿಕ್ ತೊಗೊಳ್ಳಿ, ಕಲಬುರ್ಗಿ ತೊಗೋತೀನಿ. ಆಮೇಲೆ ಆಮೇಲೆ ನಿಮ್ಮ ತಾಲೂಕುಗಳು ತೊಗೊಳ್ಳಿ, ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಹುಬ್ಬಳ್ಳಿ, ಆಮೇಲೆ ವಿಲೇಜು, ಆಮೇಲೆ ನಿಮ್ಮ ವಿಲೇಜು ಎಂಟ್ರಿ ಆದಮೇಲೆ ಸ ನಿಮ್ಮ ಸರ್ವೆ ನಂಬರ್ ಎಂಟ್ರಿ ಮಾಡಿಕೊಂಡು ಇಲ್ಲಿ ಸರ್ಚ್ ಅಂತ ಕೊಡಬೇಕು. ಕೆಳಗಡೆ ಸರ್ಚ್ ಅಂತ ಕೊಟ್ಟಾಗ ಇಲ್ಲಿ ನೋಡಿ ಸ್ನೇಹಿತರೆ, ಕೆಳಗಡೆ ನಿಮ್ಮ request I ಡಿನೂ ಓಪನ್ ಆಗುತ್ತೆ. ಇಲ್ಲಿ ಸ್ಟೇಟಸ್ ಕೂಡ ಬರುತ್ತೆ. ಆಮೇಲೆ ಇಲ್ಲಿ ಸೈಡ್ಗೆ ನೋಡಿ ಯು ಅಂತಿದೆಯಲ್ಲ, ವ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫುಲ್ ಡೀಟೇಲ್ಸ್ ಕೂಡ ಬರುತ್ತೆ. ವ್ಯೂ ಕ್ಲಿಕ್ ಮಾಡ್ಕೊಳ್ಳಾದ್ಮೇಲೆ ಪರಿಹಾರ ರಿಪೋರ್ಟ್ ಅಂತಿದೆ ನೋಡಿ ಸ್ನೇಹಿತರೆ. ಇಲ್ಲಿ ನಿಮ್ಮ request I D ಕೂಡ ಇದೆ ಇಲ್ಲಿ, request I D. ಆಮೇಲೆ ನೀವು ಎಷ್ಟು ಎಕರೆ ಇದೆ, ಎಷ್ಟು ಎಕರೆ ಅವರು ಎಂಟ್ರಿ ಮಾಡಿದರೆ ಕೂಡ ಅದು ಕೆಳಗಡೆ ಇರುತ್ತೆ. ಒಂದು ಸೆಕೆಂಡ್ ತೋರಿಸ್ತೀನಿ ಇಲ್ಲಿ. ಇಲ್ಲಿ ನೋಡಿ ಸ್ನೇಹಿತರೆ, ಕೆಳಗಡೆ ನಿಮ್ದು ಯಾವ ಬೆಳೆ ಆಗಿದೆ ಅಥವಾ ಯಾವುದೇನು ನೀರಾವರಿ ಆಗಿದೆಯಾ, ಮಳೆ ಆಶ್ರಿತ ಆಗಿದೆ, ಅದು ಕೂಡ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಇಲ್ಲಿ ಇದು ಮಳೆ ಆಶ್ರಿತ ಕೂಡ ಆಗಿದೆ. ಆಮೇಲೆ ನಿಮ್ಮ ಬೆಳೆ ಹತ್ತಿ ಅಂತಾಗಿದೆ. ಇದು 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 ಕ್ರಾಪ್ ಬಂದ್ಬಿಟ್ಟು ಎರಡು ಎಕರೆ ಆಗಿದೆ. ನಿಮ್ದು ಎಷ್ಟು ಎಕರೆ ಆಗಿದೆ ಇದೆ, ಎಷ್ಟು ಎಕರೆ ಎಂಟ್ರಿ ಆಗಿ ಮಾಡಿದಾರೆ ಅನ್ನೋದು ಕೂಡ ನೀವು ಚೆಕ್ ಮಾಡ್ಕೋಬೋದು. ಆಮೇಲೆ ಸ್ಟೇಟಸ್ ನೋಡಿ ಸ್ನೇಹಿತರೆ, ತಹಸೀಲ್ದಾರ್ ಇಲ್ಲಿ ತಹಸೀಲ್ದಾರ್ ಪೆಂಡಿಂಗ್ ಅಂತಿದೆ, ಇಲ್ಲಿ ಕಾಣುತ್ತೆ ನೋಡಿ.